ಬೆಳ್ಳಿ ಪದಕವನ್ನ ನೀಡಿ ಗೌರವಿಸಲಾಗುತ್ತಾರೆ ಅದರ ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡಿರುವರು ಕುಮಾರಿ ಅನುಷಾ ಮೂಲಕ ಇನ್ನಷ್ಟು ಗೌರವಿಸಿ ಅವರ ಜವಾಬ್ದಾರಿಗಳನ್ನ ಹೆಚ್ಚಿಸಿ ಸಮಾಜಕ್ಕೆ ಒಂದಷ್ಟು ಒಳ್ಳೆಯ ಸಿನಿಮಾಗಳನ್ನ ಕೊಡುವಂತ ಕೆಲ ಬೆಳ್ಳಿಯ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ ನಾವೆಲ್ಲರೂ ಕೂಡ ಸಂಭ್ರಮಿಸುವಂತ ಸಂದರ್ಭ ಅಂತ ಹೇಳಿದ್ರೆ ಅದು ಬರೀ ನಮ್ಮ ಸಿನಿಮಾ ಅಲ್ಲ ನಮ್ಮೆಲ್ಲರ ಸಿನಿಮಾ ಆಗಿರೋದ್ರಿಂದ ಎಲ್ಲರೂ ಸೇರಿ ಚಪ್ಪಾಳೆಗಳನ್ನ ನೀಡ್ತಾ ಅಭಿನಂದಿಸೋಣ ವೇದಿಕೆ ಎರಡು ಸಾವಿರದ ಹದಿನೆಂಟನೇ ಇಸವಿಯಲ್ಲಿ ಆ ಸಾಲಿನಲ್ಲಿ ಗಮನಿಸುವುದಾದ್ರೆ ಮತ್ತೊಮ್ಮೆ ಇರುವ ಮುಂದೆ ಅತ್ಯುತ್ತಮ ಕತೆ ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ ಶ್ರೀ ಹರೀಶ್ ಎಸ್ चित नायी अत्यम चित्री मुखर्जी कंसु अत्यम संभाषणी श्री शिलेशम छ्रहण श्री, श्री, श्री नवीन कुमार संकल्प श्री सुग चित्रम कलादेशन श्री शिवकुमार जेजी चित्रकारी अत्यम पालनट मास्टर अरेन्सवा ಚಿತ್ರ ಜಗತ್ತಿಗೆ ಹೊಸ ಬೆಳಕನ್ನು ನೀಡುವ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ ಅದಕ್ಕೆ ಪ್ರೀತಿಯಿಂದ ಅಭಿನಂದಿಸ್ತಾ ಇದ್ದೀವಿ ಎರಡ್ ಸಾವಿರದ ಹದಿನೆಂಟು ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತು ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಕೂಡ ಮಾಡಿ ಇದೀಗ ಅಭಿನಂದಿಸ್ತಾ ಇರುವಂತಹ ಸಂದರ್ಭ ಪ್ರಶಸ್ತಿ ಪುರಸ್ಕೃತರು ಸಾಧಕರಾದ್ರೆ ಸಾಧಕರಾದ ಅಭಿನಂದಿಸೋಣ ಚಪ್ಪಾಳೆಗಳನ್ನ ನೀಡಿ ಅಭಿನಂದಿಸುವಂತ ಸಂದರ್ಭ ನಮ್ಮೆಲ್ಲರಿಗೂ ಕೂಡ ಆಗ್ತಾ ಇದೆ ಗೌರವಿಸೋಣ ಅಭಿನಂದೆಯ ಚಪ್ಪಾಳೆ ಜೊತೆ ಈಗ ವೇದಿಕೆ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಸಾಧಕರು ಹಾಗೂ ವೇದಿಕೆ ಮೇಲೆ ಗೌರವಿಸಿ ಪುರಸ್ಕಾರ ಕೊಡುವ ಕೆಲಸ ಮಾಡಲಾಗ್ತಾರೆ ಈಗ ಕರೆದ 19ನೇ ಈ ಸಾಲಿನ ಸಾಧಕರನ ಗೌರವ ಸ್ವಲ್ಲ ಸಮಯ ಅತ್ಯುত্তম ಕಥೆ ಶ್ರೀ ಜೇನ್ ಕೈಕಿಯ ಚಿತ್ರ ಇಲ್ಲಿರಲಾರೆ ಅಲ್ಲಿಗೆ ಹೋಗಲ ಅತ್ಯುত্তম ಚಿತ್ರಕಥೆ ಜಾರ್ಲಿಂಗ್ ಕೃಷ್ಣ ಚಿತ್ರ ಲಾಕ್ ಮಾಡ್ತೀವಿ ಅತ್ಯುত্তম ಸಂಭಾಷಣೆ ಡಾಕ್ಟರ್ ವರಮೂರ್ ರಾಮಚಂದ್ರಪ್ಪ ಚಿತ್ರ ಅಮೃತಮತಿ ಅತ್ಯುত্তম ಶಾಯರ ಗ್ರಹಣ ಶ್ರೀ ಜೀನ್ಸ್ ದಾಸ್ ಚಿತ್ರ ಮೋಮೆ ದಾಸ್ ಅತ್ಯುತ್ತಮ ಸಂಕಲನ ಶ್ರೀ ಜಿ ಬಸವರಾಜ್ ಅರಸವರು ಚಿತ್ರ ಝಾನ್ಸಿ ಐಪಿಎಸ್ ಅತ್ಯುತ್ತಮ ಕಲಾಟೇಶನ ಶ್ರೀ ಹಸ್ಮನಿ ಈ ಚಿತ್ರ ಮೋಮೆ ಅತ್ಯುತ್ತಮ ಪೋಷಕ ನಟಿ ಶ್ರೀಮತಿ ವೀಣಾ ಸುಂದರ್ ಚಿತ್ರ ಆ ಕರಾಳ ರಾತ್ರಿ ಅದಕ್ಕೆ ಪಡ್ಕೊಂಡಿದ್ದಾರೆ ಇವರಿಬ್ಬರಿಗೂ ಕೂಡ ಇಬ್ಬತ್ತು ನಗದು ಹಾಗೂ ಗ್ರಾಮ್ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗುತ್ತಿದೆ ಇದು ತೀರ್ಪುಗಾರರ ವಿಶೇಷ ಪ್ರಶಸ್ತಿ ಹದಿನೆಂಟನೇ ಸಾಲಿನ ಮೊದಲನೇ ಅತ್ಯುತ್ತಮ ಚಿತ್ರ ಅದು ಶ್ರೀ ಕೆ ಸಿ ಎನ್ ಗೌಡ ಪ್ರಶಸ್ತಿಯನ್ನ ಪಡೆದ ಪ್ರಶಸ್ತಿ ಪುರಸ್ಕೃತರಿಗೆ ಗೌರವಿಸ್ತಾ ಇದ್ದಾರೆ ಆ ಕರಾಳ ರಾತ್ರಿ ನಿರ್ಮಾ ನಿರ್ಮಾಣ ಸಂಸ್ಥೆ ದಿ ಪಿಕ್ಚರ್ಸ್ ಬೆಂಗಳೂರು ನಿರ್ಮಾಪಕರು ದಯಾಳ್ ಪದ್ಮನಾಭ ಅವರು ಜೊತೆಗೆ ನಿರ್ದೇಶಕರು ಕೂಡ ಅವರೇ ಆಗಿರ್ತಾರೆ ಅದಕ್ಕೆ ವಿಶೇಷವಾಗಿ ಹೆಚ್ ಎನ್ ಸಿಂಹ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ ಒಂದು ಲಕ್ಷ ರೂಪಾಯಿ ನಗದು ಹಾಗೆ ಚಿನ್ನದ ಪದಕಗಳನ್ನು ನೀಡಿ ಅಭಿನಂದಿಸಲಾಗ್ತಾ ಇದೆ ಇನ್ನು ಹದಿನೆಂಟನೇ ಅತ್ಯುತ್ತಮ ಚಿತ್ರ ಚಿತ್ರ ರಾಮನ ಸವಾರಿ ನಿರ್ಮಾಣ ಸಂಸ್ಥೆ ಸುಧಾ ಕ್ರಿಯೇಶನ್ಸ್ ನಿರ್ಮಾಪಕರು ಸ್ಟೋನಿ ಜೋಸೆಫ್ ಪೆಸ್ ನಿರ್ದೇಶಕರು ಶ್ರೀ ಶಿವರುದ್ರಯ್ಯ ಇವರಿಗೆ ಹಾಗೂ ನೂರು ಗ್ರಾಮ್ ಬೆಳ್ಳಿಯ ಪದಕವನ್ನು ನೀಡಿ ಇದೆ ಮೂರನೇ ಅತ್ಯುತ್ತಮ ಚಿತ್ರ ಬಂದನ ಎರಡರ ನಿರ್ಮಾಣ ಸಂಸ್ಥೆ ಡಿಎಂ ಸಿನಿಮಾಸ್ ಇದರ ನಿರ್ಮಾಪಕರು ಶ್ರೀಮತಿ ಸ್ಮಿತಾ ಉಮಾಪತಿ ಶ್ರೀನಿವಾಸ ಗೌಡ ನಿರ್ದೇಶನ ಶ್ರೀ ಡಿ ಸತ್ಯಪ್ರಕಾಶ್ ಅವರು ಇವರಿಗೆ ತಲಾ ಐವತ್ತು ಸಾವಿರ ರೂಪಾಯಿ ನೂರು ಗ್ರಾಮ್ ಬೆಳ್ಳಿಯ ಪದಕವನ್ನು ನೀಡಿ ಗೌರವಿಸಿ ಅಭಿನಂದಿಸಲಾಗುತ್ತಾರೆ ಇನ್ನು ಎರಡು ಸಾವಿರದ ಹದಿನೆಂಟನೇ ಸಾಲಿನ ವಿಶೇಷ ಸಾಮಾಜಿಕ ಕಾಳಜಿಯ ಚಿತ್ರ ಚಿತ್ರ ಸಂತ ಕವಿ ಕನಕದಾಸರ ಧ್ಯಾನ ನಿರ್ಮಾಣ ಸಂಸ್ಥೆ ಶ್ರೀ ಲಕ್ಷ್ಮೀ ನರಸಿಂಹ ಮೂರ್ತಿ ನಿರ್ಮಾಪಕರು ಜಂಬಣ್ಣ ಹವಳ ಹಾಗೂ ನಿರ್ದೇಶಕರು ಶ್ರೀ ಟಿ ಎನ್ ನಾಗೇಶ್ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ವಿಶೇಷ ಸಾಮಾಜಿಕ ಕಾಳಜಿಯ ಚಿತ್ರ ಸಂತ ಕವಿ ಕನಕದಾಸರ ರಾಮಧಾನ್ಯ ಸಿನಿಮಾಗೆ ವಿಶೇಷ ಸಾಮಾಜಿಕ ಕಾಳಜಿ ಚಿತ್ರವನ್ನು ಆ ಚಿತ್ರಕ್ಕೆ ನೀಡಲಾಗ್ತಾ ಇದೆ ನಿರ್ಮಾಪಕರು ನಿರ್ಮಾಣ ಸಂಸ್ಥೆ ಶ್ರೀ ಲಕ್ಷ್ಮೀ ನರಸಿಂಹ ಮೂವೀಸ್ ನಿರ್ಮಾಪಕರು ಜಂಬಣ್ಣ ಹಾವಳತ್ ನಿರ್ದೇಶಕರು ಶ್ರೀ ಟಿ ಎನ್ ನಾಗೇಶ್ ಸಂತಕವಿ ಕಾಳಿದಾಸರ ರಾಮಧಾನ್ಯ ಚಿತ್ರಕ್ಕೆ ಈ ನಿರ್ಮಾಪಕರಿಗೆ ಹಾಗೂ ನಿರ್ದೇಶಕರಿಗೆ ನಿರ್ದೇಶಕರು ಶ್ರೀ ಪಿ ಶೇಷಾದ್ರಿ ಹೆಚ್ ಎಲ್ ಸಿಂಹ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡಲಾಗುತ್ತೆ ತಲಾ ಒಂದು ಲಕ್ಷ ರೂಪಾಯಿ ಹಾಗೆ ಐವತ್ತು ಗ್ರಾಂ ಚಿನ್ನದ ಪದಕವನ್ನು ನೀಡಿ ಗೌರವಿಸಲಾಗುತ್ತೆ ಇದೀಗ ತಾನೇ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಮೊದಲನೇ ಅತ್ಯುತ್ತಮ ಚಿತ್ರ ಯಾವುದು ನಿರ್ಮಾಣ ಸಂಸ್ಥೆ ನಿರ್ಮಾಪಕರು ಹಾಗೂ ನಿರ್ದೇಶಕರು ಯಾರು ಅಂತ ತಿಳ್ಕೊಂಡ್ವಿ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಎರಡನೇ ಅತ್ಯುತ್ತಮ ಚಿತ್ರ ಲವ್ ಮಾಕ್ಟೇ ನಿರ್ಮಾಣ ಸಂಸ್ಥೆ ಕೃಷ್ಣ ಟಾಕೀಸ್ ನಿರ್ಮಾಪಕರು ಶ್ರೀ ಎ ನಾಗಪ್ಪ ನಿರ್ದೇಶಕರು ಡಾರ್ಲಿಂಗ್ ಕೃಷ್ಣ ಇವರಿಗೆ ತಲಾ ಎಪ್ಪತ್ತೈದು ಸಾವಿರ ನಗದು ಹಾಗೂ ನೂರು ಗ್ರಾಮ್ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ ಇನ್ನು ಮೂರನೇ ಅತ್ಯುತ್ತಮ ಚಿತ್ರ ಅರ್ಘ್ಯಂ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ನಿರ್ಮಾಣ ಸಂಸ್ಥೆ ಶ್ರೀ ಪರಮೇಶ್ವರಿ ಆರ್ಟ್ಸ್ ನಿರ್ಮಾಪಕರು ಶ್ರೀ ವೈ ಶ್ರೀನಿವಾಸ್ ಹಾಗೆ ನಿರ್ದೇಶಕರು ಕೂಡ ವೈ ಶ್ರೀನಿವಾಸ್ ಇವರಿಗೆ ಐವತ್ತು ಸಾವಿರ ರೂಪಾಯಿ ನಗದು ಹಾಗೆ ನೂರು ಗ್ರಾಮ್ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಿ ಅಭಿನಂದಿಸಲಾಗ್ತಾರೆ ಇನ್ನು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ವಿಶೇಷ ಸಾಮಾಜಿಕ ಕಾಳಜಿಯ ಚಿತ್ರ ಚಿತ್ರ ಕನ್ನೇರಿ ನಿರ್ಮಾಣ ಸಂಸ್ಥೆ ಗುಡ್ಡಿದೀಪ ಸಿನಿಮಾ ಹೌಸ್ ನಿರ್ಮಾಪಕರು ಶ್ರೀ ಮಂಜುನಾಥ್ ಎನ್ ನಿರ್ದೇಶಕರು ಕೂಡ ಸ್ವತಃ ಮಂಜುನಾಥ್ ಅವರೇ ಶುಭಾಶಯಗಳನ್ನು ತಿಳಿಸ್ತಾ ಇವರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ನೂರು ಗ್ರಾಂ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗ್ತದೆ ಮತ್ತೊಮ್ಮೆ ಎರಡು ಸಾವಿರದ ಹದಿನೆಂಟು ಹಾಗೂ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಈ ಕೆಳಕಂಡ ವಿಭಾಗದಲ್ಲಿ ಪ್ರಶಸ್ತಿಗೆ ಭಾಜನರಾಗಿರುವಂಥ ಎಲ್ಲ ಸಾಧಕರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಶುಭಾಶಯಗಳು ಹಾಗೂ ಶುಭವಾಗಲಿ ಅಂತ ಕೋರ್ತಾ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಾಧಕರಿಗೆ ಪ್ರೀತಿಯಿಂದ ಶಭಾ ಹೇಳ್ತಾ ಗೌರವವನ್ನು ನೀಡ್ತಾ ಇದ್ದಾರೆ ಅನುಪಮ ಅವರೇ ಗಮನಿಸಿದಿರ ಪ್ರತಿ ಬಾರಿಯೂ ಕೂಡ ಅಷ್ಟೇ ಮಾನ್ಯ ಮುಖ್ಯಮಂತ್ರಿಗಳು ಈ ರೀತಿಯ ಪ್ರಶಸ್ತಿ ಸಾಧಕರಿಗೆ ಕೊಡಬೇಕಾದ್ರೆ ಸಂಸ್ಥೆ ನಿರ್ಮಾಪಕರು ವೈಎನ್ ಶಂಕರೇಗೌಡರು ನಿರ್ದೇಶಕರು ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ನಿರ್ದೇಶಕರ ಪ್ರಥಮ ನಿರ್ದೇಶನದ ಅತ್ಯುತ್ತಮ ಚಿತ್ರಕ್ಕೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ ಬೆಳಕಿನ ಕನ್ನಡಿ ನಿರ್ಮಾಣ ಸಂಸ್ಥೆ ರಾಜ್ ಹಮ್ಮಿಣಿ ಸಿನಿಮಾಸ್ ನಿರ್ಮಾಪಕರು ಉಮೇಶ್ ಬಡಿಗೆರ್ ನಿರ್ದೇಶಕರು ಶ್ರೀ ಬಸವರಾಜ್ ಬಿ ಹಮ್ಮಿಣಿಯರು ಅವರಿಗೆ ಐವತ್ತು ಸಾವಿರ ರೂಪಾಯಿಗಳು ನಗದು ನೂರು ಗ್ರಾಮ್ ಬೆಳ್ಳಿಯ ಪದಕವನ್ನು ನೀಡಲಾಗ್ತಾ ಇದೆ ಇನ್ನು ಎರಡು ಸಾವಿರದ ಹದಿನೆಂಟನೇ ಸಾಲಿನ ಅಡಿಯಲ್ಲಿ ಇವರಿಗೆ ಐವತ್ತು ಸಾವಿರ ನಗದು ಹಾಗೂ ನೂರು ಗ್ರಾಮ್ ಬೆಳ್ಳಿ ಪದಕವನ್ನು ನೀಡಿ ಗೌರವಿಸಲಾಗುತ್ತಾರೆ ಅತ್ಯುತ್ತಮ ಕರ್ನಾಟಕ ಪ್ರಾದೇಶಿಕ ಭಾಷಾ ಚಿತ್ರ ದೇಯಿ ಬೈದೇತಿ ತುಳು ಚಿತ್ರಕ್ಕೆ ನಿರ್ಮಾಣ ಸಂಸ್ಥೆ ಸಂಕ್ರಿ ಮೋಷನ್ ಪಿಕ್ಚರ್ಸ್ ಹಾಗೆ ನಿರ್ಮಾಪಕರು ಹಾಗೆ ನಿರ್ದೇಶಕರು ಶ್ರೀ ಸೂರ್ಯೋದಯ ಪರಂಪಳಿ ಅಭಿನಂದಿಸ್ತಾ ಇದ್ದೀವಿ ಇನ್ನು ಎರಡು ಸಾವಿರದ ಹದಿನೆಂಟನೇ ಸಾಲಿನ ಅತ್ಯುತ್ತಮ ಜನಪ್ರಿಯ ಮನರಂಜನಾ ಚಿತ್ರ ಅಂದರೆ ಶ್ರೀ ನರಸಿಂಹರಾಜು ಪ್ರಶಸ್ತಿ ಚಿತ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ನಿರ್ಮಾಣ ಸಂಸ್ಥೆ ರಿಷಬ್ ಶೆಟ್ಟಿ ಫಿಲ್ಮ್ಸ್ ನಿರ್ಮಾಪಕರು ಪ್ರಗತಿ ರಿಷಬ್ ಶೆಟ್ಟಿ ನಿರ್ದೇಶಕರು ರಿಷಬ್ ಶೆಟ್ಟಿ ಎರಡು ಸಾವಿರದ ಹದಿನೆಂಟನೇ ಸಾಲಿನ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಈ ಸಾಧಕರಿಗೆ ಅಭಿನಂದನೆಗಳು ಶುಭಾಶಯಗಳನ್ನು ಈ ಹೆಮ್ಮೆಯ ಬೇಡಿಕೆಯಲ್ಲಿ ಕರ್ನಾಟಕ ರಾಜ್ಯದ ಶ್ರೇಷ್ಠವಾದ ಪ್ರಶಸ್ತಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಟ್ಟಿರುವಂತಹ ಎಲ್ಲ ಸಾರ್ ಮತ್ತೊಮ್ಮೆ ಶುಭಾಶಯಗಳು ವಿಶೇಷ ಅಭಿನಂದನೆಗಳು ಎಲ್ಲರೂ ಕೂಡ ಕಷ್ಟಪಟ್ಟು ಇಷ್ಟಪಟ್ಟಿಯೇ ಸಿನಿಮಾವನ್ನ ಮಾಡಿದ್ದಾರೆ ಅದರೊಟ್ಟಿಗೆ ಅದು ಸಮಾಜಕ್ಕೊಂದು ದೊಡ್ಡ ಆಸ್ತಿಯಾಗೋದರ ಮೂಲಕ ಬದಲಾವಣೆಗೆ ಕಾರಣವಾಗುತ್ತೆ ಅಂತ ಹೇಳಿದಾಗ ಅದಕ್ಕೆ ಹೆಚ್ಚಿನ ಆದ್ಯತೆ ಮಾನ್ಯತೆಯನ್ನು ಕೊಟ್ಟು ಅದನ್ನ ಆಯ್ಕೆ ಮಾಡಲಾಗತ್ತೆ ಆ ಆಯ್ಕೆಯ ಸಂದರ್ಭದಲ್ಲಿ ಪ್ರಶಸ್ತಿಯನ್ನು ಕೊಟ್ಟು ಬೆಂದಟ್ಟುವಂತಹ ಕೆಲಸ ಇನ್ನಷ್ಟು ಸಿನಿಮಾಗಳಾಗ್ಲಿ ಹೆಚ್ಚು ಹೆಚ್ಚು ಸಿನಿಮಾಗಳಾಗ್ಲಿ ಅಂಥದ್ದೊಂದು ವಿಶೇಷ ಸಂದರ್ಭ ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ವಿಶೇಷ ಪ್ರಶಸ್ತಿಗಳು ನಾಲ್ಕನೇ ಸುತ್ತಿನ ಪ್ರಶಸ್ತಿಗಳನ್ನ ಕೊಟ್ಟು ಇಂದ ಅವರು ಭಾವಚಿತ್ರಗಳನ್ನ ತೆಗೆದುತಾ ಇದಾರೆ ಅವ್ರ ಫೋಟೋಗಳನ್ನ ಕ್ಲಿಕ್ಕಿಸ್ತಾ ಇದ್ದಾರೆ ಧನ್ಯವಾದಗಳನ್ನ ತಿಳಿಸು